ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಏನು ಮಾಡಿದ್ದೀವಿ ರೀ, ಎಪ್ಪತ್ತೆಂಟನೇ ಪೇಜ್ನಲ್ಲಿರೋ ಮತ್ತು ಎಪ್ಪತ್ತೊಂಬತ್ತನೇ ಪೇಜ್ನಲ್ಲಿರುವಂತಹ ಸಮಸ್ಯೆಗಳನ್ನು ಬಿಡಿಸಿದ್ದೀವಿ. ಇನ್ನು ಯಾರು ಚ ಅದನ್ನ ನೋಡಿಲ್ಲ, ಮೇಲೆ ಐಕಾನ್ ಬಟನ್ ಕಾಣತೈತಿ, ಅದನ್ನ ಒತ್ತೋದ್ರ ಮೂಲಕ ಅವುಗಳನ್ನು ನೋಡ್ಬೋದು. ಇಂದಿನ ಅವಧಿಯಲ್ಲಿ ಎರಡು ದತ್ತ ಬಿಂದುಗಳಿಂದ ಸಮಾನ ದೂರದಲ್ಲಿರುವ ಬಿಂದುಗಳು ಅಂತ ಐತಿ, ಇದನ್ನು ರಚಿಸಿ ಅಂತ ಕೊಟ್ಟಾರೆ. ಏನೈತಿ ನೋಡ್ರಿ, ಇಲ್ಲಿ ಒಂದು ಮನಿ ಐತಿ, ಆ ಮನಿಯನ್ನು ರಚನೆ ಮಾಡೋದೈತಿ. ಈ ಚಿತ್ರವನ್ನು ಮರು ರಚಿಸಿ ಮನೆಯ ಎಲ್ಲ ಸೀಮಾ ರೇಖೆಗಳ ಅಳತೆಯನ್ನು ಐದು ಸೆಂಟಿಮೀಟರ್ ಆಗಿದೆ ಎಂದು ಗಮನಿಸಿ. ಪರಿಹಾರ: ಮೊದಲು ಮಾಡಬೇಕಾದ ಕೆಲಸವೇನೆಂದರೆ ರೇಖೆಗಳು ಮತ್ತು ವಕ್ರರೇಖೆಗಳು ಯಾವ ಕ್ರಮದಲ್ಲಿ ಬರುತ್ತವೆ ಎಂಬುದನ್ನು ಗುರುತಿಸುವುದು. ನೋಡ್ರಿ, ಈ ರೀತಿಯಾಗಿ ಮನಿ ಐತಿ, ಇದು ಐದು ಸೆಂಟಿಮೀಟರ್ ಐತಿ, ಇದು ಐದು ಸೆಂಟಿಮೀಟರ್ ಐತಿ, ಇದು ಐದು ಸೆಂಟಿಮೀಟರ್ ಐತಿ, ಇದು ಎರಡ ಒಂದ ಎರಡ ಅಂದರೆ ಇದು ಐದು ಸೆಂಟಿಮೀಟ್ರ್ ಆತ. ಇನ್ನು ಇದು ಐದು ಸೆಂಟಿಮೀಟ್ರ್ ಐತಿ, ಇದು ಐದು ಸೆಂಟಿಮೀಟ್ರ್ ಐತಿ, ಇದಕ್ಕೆ ಎ ಬಿ ಸಿ ಡಿ ಅಂತ ಹೆಸರು ಕೊಟ್ರೆ. ಇನ್ನು ಇದು ಹೆಂಗೆ ರಚನೆ ಆಗೈತೆ ಅಂತ ನೋಡೋಣ ನೋಡ್ರಿ. ಹ್ಞೂ ಮೊದಲನೇ ಹಂತ ಏನು ಮಾಡ್ಯಾರ್ರಿ, ಈ ರೀತಿಯಾಗಿ ಯು ಆತ ಬರ್ಕೊಂಡು ಯು ಆಕಾರ ಒಳಗೆ ಬರ್ಕೊಂಡಾರ. ಯು ಆಕಾರ ಒಳಗೆ ಅಂದ್ರೆ ಏನು ರೀ, ಇದು ಐದು ಸೆಂಟಿಮೀಟ್ರ್ ಐತಿ, ಇದು ಐದು ಸೆಂಟಿಮೀಟ್ರ್ ಐತಿ, ಇದು ಐದು ಸೆಂಟಿಮೀಟ್ರ್ ಐತಿ. ಅಂದ್ರೆ ಇದು ನಡು ಒಂದು ಬಾಗಿಲು ಐತ್ರಿ. ಹ್ಞೂ ಅದು ಎಷ್ಟು ಇರ್ತೈತಿ, ಒಂದು ಸೆಂಟಿಮೀಟ್ರ್ ಐತಿ. ಈ ಕಡೆ ಎರಡು ಸೆಂಟಿಮೀಟ್ರ್ ಗ್ಯಾಪ್ ಕೊಟ್ಟರು, ಈ ಕಡೆ ಎರಡು ಸೆಂಟಿಮೀಟ್ರ್ ಗ್ಯಾಪ್ ಕೊಟ್ಟರು, ನಡು ಒಂದು ಸೆಂಟಿಮೀಟ್ರ್ ಐತಿ, ಇದು ಬಾಗಿಲೈತಿ. ಇನ್ನು ಬಿ ಮತ್ತು ಸಿ ಅಂತ ಅದಕ್ಕೆ ಹೆಸರು ಕೊಟ್ಟರು. ಇನ್ನು ಎರಡನೇ ಹಂತ ಏನು ಕೊಟ್ಟರು ನೋಡ್ರಿ. ಹ್ಞೂ ಇನ್ನು ಏನು ಮಾಡ್ಯಾರು, ಇವರ ಒಂದು ತ್ರಿಜ್ಯ ತೊಗೊಂಡ್ರ. ತ್ರಿಜ್ಯ ಎಷ್ಟೈತ್ರಿ, ಇದು ಇದು ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ, ಐದು ಸೆಂಟಿಮೀಟ್ರ್ ಐತಿ. ಹಂಗಾರೆ ಐದು ಸೆಂಟಿಮೀಟ್ರದ ಒಂದು ತ್ರಿಜ್ಯ ತೊಗೊಂಡು ಒಂದು ದೊಡ್ಡ ವೃತ್ತ ಹಾಕ್ಕೊಂಡ್ರ. ಹ್ಞೂ ಹಿಂಗೆ ದೊಡ್ಡ ವೃತ್ತ ಹಾಕ್ಕೊಂಡ್ರ. ಇದು ಎರಡನೇ ಹಂತ. ಇನ್ನು ಮೂರನೇ ಹಂತ ಏನು ಮಾಡಬೇಕು, ಈಚೆ ಕಡೆ ಸಿ ಮೇಲೆ ಇಟ್ಟು ಹಿಂಗೊಂದು ದೊಡ್ಡ ವೃತ್ತ ಬರ್ತೈತಿ, ಹಿಂಗೆ ಹಿಂಗೆ ವೃತ್ತ ಬರ್ತೈತಿ. ಈಗ ಇಲ್ಲಿ ಕಟ್ಟಾಗತ್ತದ ಗೊತ್ತೈತ್ರಿ, ಇದು ನಮಗೆ ಬೇಕಾಗಿರೋದು. ಇದು ಈ ಭಾಗ ಏನೈತ್ಲೆ ಇಲ್ಲಿ ಕಟ್ಟಾಗೈತ್ಲೆ, ಈ ಭಾಗ ನಮಗೆ ಬೇಕಾಗೈತಿ. ಹ್ಞೂ ಇದು ಯಾಕೆ ಬೇಕಾಗೈತಿ ಅಂದ್ರೆ ರೀ, ನಾವು ಏನು ಮಾಡಬೇಕು, ಈ ಬಿಂದುವಿನ ಈ ಬಿಂದುವಿನ ಮ್ಯಾಲೆ ತ್ರಿಜ್ಯವನ್ನು ಇಟ್ಟ ತ್ರಿಜ್ಯವನ್ನು ಇಟ್ಟ ಈ ರೀತಿಯಾಗಿ ಒಂದು ಲೈನ್ ಎಳಿಬೇಕು. ಅದ್ರ ಸಂಬಂಧ ಈ ಲೈನ್ ಬೇಕಾಗೈತಿ. ಇದನ್ನು ಹೆಂಗೆ ಎಳಿತಾರೆ ನೋಡ್ರಿ ಇಲ್ಲಿ ಮುಂದೆ. ಹ್ಞೂ ಏನು ಮಾಡ್ಯಾರ್ರಿ, ಈಚೆ ಕಡೆ ಒಂದು ಎಳೆದಿದ್ರು ಮೊದಲು, ಆಮೇಲೆ ಈಗ ಈಚೆ ಕಡೆನೂ ಎಳೆದ್ರೆ. ಈ ಇಂಪಾರ್ಟೆಂಟ್ ಏನ್ರಿನ ಇನ್ನು ಇದನ್ನು ತೊಗೊಂಡ ಇಲ್ಲಿ ಒಂದು ಲೈನ್ ಎಳಿತಾರೆ ಈ ರೀತಿಯಾಗಿ. ಹ್ಞೂ ನೋಡ್ರಿ ಅದು ಮುಂದೆ ಹೆಂಗೆ ಎಳಿತಾರೋ. ಹ್ಞೂ ನೋಡ್ರಿ, ಇದನ್ನು ನೀವು ನೋಡ್ರಿ, ಇಷ್ಟು ದೊಡ್ಡ ವೃತ್ತ ಹೊಡೆದ ಉಪಯೋಗ ಇಲ್ಲ. ಅದರ ಸಂಬಂಧ ಏನು ಮಾಡಬೇಕು, ಸಿ ಮ್ಯಾಲೆ ಒಂದು ಸಿ ಮ್ಯಾಲೆ ತ್ರಿಜ್ಯವನ್ನು ಇಟ್ಟ ಹಿಂಗೊಂದು ಲೈನ್ ಹೊಡ್ಕೋದ, ಆಮೇಲೆ ಬಿ ಮೇಲೆ ಒಂದು ತ್ರಿಜ್ಯ ಇಟ್ಟ ಈ ರೀತಿಯಾಗಿ ಒಂದು ಲೈನ್ ಹೊಡಿದ. ಇಲ್ಲಿ ಕ್ರಾಸ್ ಆಗತ್ತದ್ರಿ, ಇದು ನಮಗೆ ಬೇಕಾಗಿರೋದು ಪಾಯಿಂಟ್ ಇದು. ಹ್ಞೂ ಇನ್ನು ಮುಂದೆ ಏನು ಮಾಡ್ರಿ, ನೋಡಿರಿ, ಈ ರೀತಿಯಾಗಿ ಸಿ ಮೇಲೆ ಒಂದಿಟ್ಟ ಕಟ್ಟು ಹೊಡೀರಿ. ಆಮೇಲೆ ಇದನ್ನ ಬಿ ಮೇಲೆ ತಂದು ಒಂದು ಕಟ್ಟು ಹೊಡೀರಿ ಈ ರೀತಿಯಾಗಿ. ಹ್ಞೂ ಇಲ್ಲಿ ಇದು ಸಿಕ್ತ್ರಿ. ಇನ್ನು ಇದ್ರ ಜೊತೆಗೆ ಏನು ಮಾಡೋದು ಅಂದ್ರೆ ರೀ, ಇಲ್ಲಿ ನೋಡ್ರಿ, ಇನ್ನು ಇದನ್ನ ತ್ರಿಜ್ಯದ ಮುಳ್ಳಿನ ತುದಿ ಏನಿರ್ತೈತಲ್ಲ ಅದನ್ನ ಎ ಮೇಲೆ ಇಡೋದು. ಎ ಮೇಲಿಟ್ಟ ಬಿದಿಂದ ಒಂದು ಈ ರೀತಿಯಾಗಿ ವಕ್ರರೇಖೆ ಒಂದು ಬರ್ತೈತಿ. ಹ್ಞೂ ಈ ರೀತಿಯಾಗಿ ಒಂದು ಹೊಡಿದಿರ್ತೈತಿ. ಈ ರೀತಿಯಾಗಿ ನಾವು ಮಣಿಯನ್ನು ರಚನೆ ಮಾಡಬಹುದು ನಾಲ್ಕು ಹಂತ ಒಳಗೆ. ಹ್ಞೂ ಈ ನಾಲ್ಕು ಹಂತಗಳನ್ನು ಬಳಸ್ಕೊಂಡು ನಾವು ರಚನೆ ಮಾಡಬಹುದು. ಇನ್ನು ಮುಂದಿನ ಏನು ನೋಡ್ಕೊಂಡು ಅಂದ್ರೆ ರೀ, ಈ ಇದು ಈ ಅಭ್ಯಾಸದ ಮೇಲೆ ಲೆಕ್ಕಗಳದಾವು. ಈ ಲೆಕ್ಕವನ್ನು ನೋಡೋಣ. ರಚಿಸಿ ನೋಡ್ರಿ, ರಚಿಸಿ ಒಂದೇದ್ರಿ, ಎಲ್ಲ ಬಾಹುಗಳ ಉದ್ದ ಏಳು ಸೆಂಟಿಮೀಟರ್ ಇರುವಂತೆ ದೊಡ್ಡದಾದ ಮನೆಯನ್ನು ರಚಿಸಿ. ಇದೇ ಈಗ ನಾವು ಏನು ಎಕ್ಸ್ಪ್ಲನೇಷನ್ ನೋಡಿವ್ರಲ್ಲ, ಅದರ ಮೇಲೆ ಒಂದು ಎಕ್ಸಾಂಪಲ್ ಕೊಟ್ಟಾರ ಅವ್ರ. ಹ್ಞೂ ಮೊದಲು ಏನು ಮಾಡ್ಬೇಕ್ರಂದ್ರೆ ನಾವು ಒಂದು ಉದ್ದವನ್ನು ಎಳ್ಕೋಬೇಕು, ಒಂದು ಲೈನನ್ನು ಎಳ್ಕೋರಿ. ಇದು ಎಷ್ಟು ಸೆಂಟಿಮೀಟ್ರ್ ಐತೆ ಅನ್ಕೊಂಡ್ರಿ, ಇದು ಏಳು ಸೆಂಟಿಮೀಟರ್ ಇರಬೇಕಂತ ರೀ. ಹ್ಞೂ ಇದು ಏಳು ಸೆಂಟಿಮೀಟರ್ ಇರಬೇಕಂತ. ಹಂಗಾರ ಇದು ಏಳು ಸೆಂಟಿಮೀಟ್ರ್ ರೀ. ಇನ್ನು ನನಗೆ ಇಲ್ಲಿ ಬಾಗಿಲು ತಯಾರು ಮಾಡ್ಬೇಕ್ರಿ. ಬಾಗಿಲು ತಯಾರು ಮಾಡಬೇಕಾದ್ರೆ ಏನು ಮಾಡೋನು, ಇಲ್ಲಿ ಮೂರು ಮೂರು ಸೆಂಟಿಮೀಟ್ರ್ ಬಿಡೋಣ್ರಿ. ಬಿಡ ಬಿಡಲಾಗಿತ್ತು ಅಂದ್ರೆ ಹ್ಞೂ ಈಚೆ ಕಡೆ ಈ ಕಡೆ ಮೂರು ಸೆಂಟಿಮೀಟ್ರ, ಈ ಕಡೆ ಮೂರು ಸೆಂಟಿಮೀಟ್ರ್ ಅಂದ್ರೆ ಇಲ್ಲಿಂದ ಇಲ್ಲಿ ತನಕ ಆಕೈತ್ರ ಅದ. ಎಕ್ಸಾಂಪಲ್ ಈಗ ಇಲ್ಲಿಂದ ಇಲ್ಲಿ ತನಕ ಆಯಿತು. ಹ್ಞೂ ನೀವು ಕರೆಕ್ಟ್ ಅದನ್ನು ಸ್ಕೇಲೇ ಮಾಡ್ಕೋರಿ. ನನಗೆ ಇಲ್ಲಿ ಸ್ಕೇಲ ಅದನ್ನು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಅದರ ಸಂಬಂಧ ನಾ ಈ ರೀತಿಯಾಗಿ ಮಾಡ್ಕೊಳತ್ತೀನಿ. ಹ್ಞೂ ನೀವೇನು ಮಾಡಿರಿ, ಈ ರೀತಿಯಾಗಿ ಮೂರು ಮೂರು ಸೆಂಟಿಮೀಟ್ರದು. ಹ್ಞೂ ಅಂದ್ರೆ ರೀ ಈಗ ಇಲ್ಲಿ ಏನು ತಗೋತಿರಲ್ಲ, ಇದು ಏಳು ಸೆಂಟಿಮೀಟರ್ ಇರ್ಬೇಕು. ಹ್ಞೂ ಇದು ಏಳು ಸೆಂಟಿಮೀಟರ್ ಇರ್ಬೇಕು ರೀ, ಇದು ಏಳು ಸೆಂಟಿಮೀಟರ್ ಇರಬೇಕು. ಹ್ಞೂ ನಾ ಹೆಂಗೆ ತೆಗಿತೀನಲ್ಲ ಹಂಗೆ ರಚನೆ ಮಾಡ್ಕೋತ ಹೋಗ್ರಿ, ಅಂದ್ರೆ ನಿಮ್ಗೆ ಈಸಿ ಆಕೈತಿ, ಪ್ರಾಬ್ಲಮ್ ಆಗಲ್ಲ. ಹ್ಞೂ ಇನ್ನು ಇದು ಏನಿರ್ಬೇಕು ರೀ, ಈ ರೀತಿಯಾಗಿ ನೀವು ರಚನೆ ಮಾಡ್ತೀರಿ. ಇನ್ನು ಸರ್ ಇದು ಎಷ್ಟು ಸೆಂಟಿಮೀಟರ್ ಇರ್ಬೇಕು ರೀ, ಇಲ್ಲಿಂದ ಎದಿಂದ ಬಿಗಿ ಮತ್ತು ಸರಿ ಮತ್ತು ಇದು ಬಾಗ್ಲ ಸಿ ಡಿ ಅನ್ನೋನು. ಹ್ಞೂ ಎದಿಂದ ಸಿಗೆ ಮೂರು ಸೆಂಟಿಮೀಟರ್ ಇರಬೇಕು, ಡಿದಿಂದ ಬಿಗೆ ಮೂರು ಸೆಂಟಿಮೀಟರ್ ಇರ್ಬೇಕು. ಹ್ಞೂ ಇನ್ನು ಇದ್ರ ಬಾಗಿಲ್ದು ಏನೋ ಎತ್ತರ ಐತ್ರಲ್ಲ, ಇದು ಎಕ್ಸಾಂಪಲ್ ಎರಡು ಸೆಂಟಿಮೀಟ್ರ್ ತೊಗೊನು, ಇದನ್ನು ಎರಡು ಸೆಂಟಿಮೀಟ್ರ್ ತೊಗೊನು, ಇದು ಒಂದು ಸೆಂಟಿಮೀಟ್ರ್ ಅಂದರೆ ಇದು ಒಂದು ಸೆಂಟಿಮೀಟ್ರ್, ಇದು ಮೂರು ರೀ, ಇದು ನಾಲ್ಕು ಮೂರು, ನಾಲ್ಕು ಮೂರು ಟೋಟಲ್ ಏಳು ಆಯ್ತು. ಹಂಗಾರೆ ಇದು ಏಳು ಸೆಂಟಿಮೀಟರ್ ಇರಬೇಕು, ಇನ್ನು ಇದು ಏಳು ಸೆಂಟಿಮೀಟರ್ ಇರಬೇಕು. ಈಗ ನೋಡಿರಿ ನನಗೆ ಇಷ್ಟು ತಯಾರಾತು, ನನಗೆ ಮನೆ ಛತ್ ಒಂದು ತಯಾರಾಗಬೇಕಾಗೈತೆ. ಹ್ಞೂ ಅದ್ರ ಸಂಬಂಧ ಏನು ಮಾಡ್ತೇನ್ರಿ ನಾ, ಇದಕ್ಕೆ ಎಕ್ಸಾಂಪಲ ಇ ಮತ್ತು ಎಫ್ ಅಂತ ಹೆಸರು ಕೊಡ್ನು. ಈ ಬಿಂದುವಿನ ಮೇಲೆ ಏನು ಮಾಡಿರಿ, ಒಂದು ಇದನ್ನ ತ್ರಿಜ್ಯದ ಮುಳ್ಳನ್ನು ಇಡ್ರಿ. ಹ್ಞೂ ತ್ರಿಜ್ಯದ ಮುಳ್ಳನ್ನು ಇಟ್ಟು ಆದ ಬಳಿಕ ಏನು ಮಾಡಿರಿ, ತ್ರಿಜ್ಯವನ್ನು ಒಂದು ಸ್ವಲ್ಪ ದೊಡ್ಡದು ಮಾಡ್ಕೋರಿ. ಇದು ಎಷ್ಟು ಇರ್ಬೇಕಂದ್ರೆ ರೀ ತ್ರಿಜ್ಯ ಇದನ್ನು ಏಳು ಸೆಂಟಿಮೀಟ್ರ್ ಇಟ್ಕೋರಿ. ಹ್ಞೂ ಏಳು ಸೆಂಟಿಮೀಟ್ರ್ ಇಟ್ಕೊಂಡ್ರೆ ಅಂದ್ರೆ ನಿಮಗೊಂದು ಈ ಈ ರೀತಿಯಾಗಿ ಬರ್ತೈತಿ. ಹ್ಞೂ ನೀವು ಕರೆಕ್ಟ್ ಇದನ್ನು ತ್ರಿಜ್ಯವನ್ನು ಏಳು ಸೆಂಟಿಮೀಟ್ರ್ ಇಟ್ಕೋಬೇಕು. ಏಳು ಸೆಂಟಿಮೀಟ್ರ್ ಇಟ್ಟಾದ ಬಳಿಕ ಏನು ಮಾಡಿರಿ, ಬಿಂದು ಈ ಈ ಬಿಂದು ಐತ್ರಿ, ಈ ಬಿಂದುವಿನ ಮೇಲೆ ಇಡ್ರಿ. ಈ ಬಿಂದುವಿನ ಮೇಲೆ ಇಟ್ಟು ಏನು ಮಾಡಿರಿ, ಇಲ್ಲೊಂದು ಕಟ್ ಮಾಡ್ಕೋರಿ. ಈ ರೀತಿಯಾಗಿ ಕಟ್ ಹಾಕೋರಿ. ಇನ್ನು ಕರೆಕ್ಟ್ ಸೇಮ ಏನು ಮಾಡ್ರಿ ಅಂದ್ರೆ ರೀ, ಈ ತ್ರಿಜ್ಯವನ್ನು ಎಫ್ ಬಿಂದುವಿನ ಮೇಲೆ ಇಡ್ರಿ. ಎಫ್ ಬಿಂದುವಿನ ಮೇಲೆ ಇಟ್ಟ ಮತ್ತೊಂದು ಇಲ್ಲಿ ಕಟ್ ಮಾಡ್ಕೋರಿ. ಕಟ್ ಮಾಡ್ಕೊಂಡ್ರಿ ನನಗೆ ಈಗೇನು ಸಿಕ್ತ್ರಿ, ಇದು ಕರೆಕ್ಟ್ ಸೆಂಟ್ರ್ ಸಿಕ್ತ್ರಿ. ಈ ರೀತಿ ಸೆಂಟ್ರ್ ಸಿಕ್ತು. ಇಲ್ಲಿ ಏನು ಮಾಡ್ಬೇಕಂದ್ರೆ ನಾ ಇನ್ನು ಮತ್ತು ಈಗ ಇದನ್ನು ಎಕ್ಸ್ ಅನ್ಕೊನು ರೀ. ಹ್ಞೂ ಎಕ್ಸ್ ಅನ್ಕೊನು. ಈ ತ್ರಿಜ್ಯವನ್ನು ನೀವೇನು ಚೇಂಜ್ ಮಾಡೋಕೆ ಹೋಗ್ಬೇಡ್ರಿ. ತ್ರಿಜ್ಯವನ್ನು ಏನು ಮಾಡಿರಿ, ಎಕ್ಸ್ ಬಿಂದುವಿನ ಮೇಲೆ ಇಟ್ಟ ಈಗೇನು ಮಾಡಿರಿ, ಒಂದು ಇಲ್ಲಿಂದ ಒಂದು ಇದು ನೋಡಿರಿ ಈ ರೀತಿಯಾಗಿ. ಹ್ಞೂ ನಿಮಗೆ ಈ ರೀತಿಯಾಗಿ ಮನೆ ಸಿಗತ್ತೈತ್ರಿ. ಇನ್ನೇನು ಮಾಡಿರಿ, ಇನ್ನು ಈ ಬಿಂದುವಿನಿಂದ ಎಕ್ಸ್ ಬಿಂದುಗೆ ಒಂದು ಗೆರೆ ಎಳ್ಕೊರಿ. ಹಾಂ, ಒಂದು ರೇಖೆಯನ್ನು ಎಳೆದು ಬಿಡ್ರಿ. ಈ ರೀತಿಯಾಗಿ ಎಕ್ಸ್ ರೇಖೆಗೆ ಹೋಗಿ ಜೋಡಿಸ್ತೀರಿ. ನಾನೊಂದು ಸ್ವಲ್ಪ ಅದನ್ನು ಕರೆಕ್ಟಾಗಿ ಇದನ್ನ ತೊಗೊಂಡಿಲ್ಲ ರೀ ಅಳತೆಯನ್ನು, ಅದ್ರ ಸಂಬಂಧ ಈ ರೀತಿಯಾಗಿ ಮನೆ ಆಗತೈತಿ. ನೀವು ಕರೆಕ್ಟ್ ತೊಗೊಂಡ್ರೆ ಕರೆಕ್ಟಾಗಿ ಆಕೈತಿ. ಹ್ಞೂ ಈ ರೀತಿ ಆಯ್ತು. ಹಂಗಾದ್ರೆ ಇದು ಏನಿರ್ತೈತೆ ರೀ, ಇದು ಏನಾಗಿರ್ತೈತೆ ರೀ ನಿಮ್ಗೆ, ಈದಿಂದ ಎಕ್ಸ್ ಏಳು ಸೆಂಟಿಮೀಟ್ರ್ ಇರ್ತೈತಿ, ಎಕ್ಸ್ದಿಂದ ಎಫ್ ಬಿ ಏನಿರ್ತೈತಿ ಏಳು ಸೆಂಟಿಮೀಟ್ರ್ ಇರ್ತೈತಿ. ಈ ರೀತಿಯಾಗಿ ನೀವೊಂದು ಮನೆಯನ್ನು ರಚನೆ ಮಾಡಿರಿ. ಹ್ಞೂ ಈಗ ಮನೆ ಆಯ್ತು ರೀ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಏನೈತಂದ್ರೆ ರೀ ನೋಡ್ರಿ, ಮನೆಯನ್ನು ರಚಿಸುವಾಗ ಉಪಯೋಗಿಸಿದ ತಂತ್ರವನ್ನು ಬಳಸಿ ಕಲಾಕೃತಿಯ ವಿಭ ವಿಭಾಗದಲ್ಲಿರುವ ಒಬ್ಬ ವ್ಯಕ್ತಿ ಅಲೆಯಾಕಾರದ ಅಲೆ ಮತ್ತು ಕಣ್ಣುಗಳ ಚಿತ್ರವನ್ನು ಮರುಸೃಜಿಸಿ ಅಂತಾರೆ. ಅಂದ್ರೆ ರೀ, ಈಗ ನಾವು ಮನೆ ಹೆಂಗೆ ತಯಾರು ಮಾಡಿದಿವ್ರಲ್ಲ ಅಂದ್ರೆ ಎಲ್ಲ ಮೆಜರ್ಮೆಂಟ್ ತೊಗೊಂಡ ಯಾವ ರೀತಿ ತಯಾರು ಮಾಡಿದೀವಲ್ಲ ಹಂಗನು ಹಂಗೆ ಇಲ್ಲಿ ಏನು ಮಾಡ್ಬೇಕಂತ ರೀ, ಒಬ್ಬ ವ್ಯಕ್ತಿಯನ್ನು ತಯಾರು ಮಾಡ್ಬೇಕಂತ ಒಬ್ಬ ವ್ಯಕ್ತಿಯನ್ನು ತಯಾರು ಮಾಡ್ಬೇಕಂತ ಅದನ್ನು ಹೆಂಗೆ ಮಾಡೋದು ನೋಡ್ರಿ. ಹ್ಞೂ ನೋಡ್ರಿ, ಈಗ ಮೊದಲು ನಾವು ಏನು ಮಾಡೋಣ, ಒಬ್ಬ ವ್ಯಕ್ತಿಯನ್ನು ಮಾಡೋಣ. ಹ್ಞೂ ಮೊದಲ ಏನು ಮಾಡೋಣ, ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಯನ್ನು ತಯಾರು ಮಾಡೋಣ. ಹ್ಞೂ ಅದು ಚಿತ್ರ ಐತಿರಲೇ ನಿಮಗೆ ಗೊತ್ತಿರಬೇಕು, ಅದನ್ನ ನೋಡ್ರಿ. ಮೊದಲು ಏನು ಮಾಡ್ಬೇಕು, ನಾವು ಒಂದು ಐದು ಸೆಂಟಿಮೀಟ್ರ್, ನಾವು ಐದು ಸೆಂಟಿಮೀಟ್ರದ ಅಷ್ಟ ಅಂತ ತಗೊಂಡ್ರಿ, ಇದೊಂದು ಐದು ಸೆಂಟಿಮೀಟ್ರ್ ಐತೆ ಅಂತ ತಿಳ್ಕೊನು. ಹ್ಞೂ ಇದು ಐದು ಸೆಂಟಿಮೀಟ್ರದ ಒಂದು ಒಂದು ರೇಖೆಯನ್ನು ಎಳ್ಕೋರಿ. ಹ್ಞೂ ಐದು ಸೆಂಟಿಮೀಟ್ರ್. ಇದಕ್ಕೆ ಎ ಅಂತ ಹೆಸರು ಕೊಡ್ನು, ಇದಕ್ಕೆ ಬಿ ಅಂತ ಹೆಸರು ಕೊಡ್ನು. ಹ್ಞೂ ಇನ್ನೇನು ಮಾಡಿರಿ, ಎ ಬಿಂದುವಿನಿಂದ ಎ ಬಿಂದುವಿನಿಂದ ಏನು ಮಾಡಿರಿ, ಕರೆಕ್ಟ್ ಮತ್ತು ಲಂಬವಾಗಿ ಐದು ಸೆಂಟಿಮೀಟ್ರ್ ಇರುವಂಗೆ ಒಂದು ರೇಖೆಯನ್ನು ಎಳ್ಕೋರಿ ಈ ರೀತಿ. ಹ್ಞೂ ಇನ್ನೇನು ಮಾಡಿರಿ, ಮತ್ತು ಬಿ ಬಿಂದುವಿನ ಮೇಲೆ ಇಟ್ಟ ಮತ್ತೊಂದು ಸ್ಟ್ರೇಟ್ ಮಾರ್ಕನ್ನು ಒಂದು ಲಂಬ ರೇಖೆಯನ್ನು ಎಳ್ಕೊರಿ. ಇದು ಐದು ಸೆಂಟಿಮೀಟ್ರ್ ಇರ್ಬೇಕ್ರೆ, ಇವು ಎರಡು ಐದು ಸೆಂಟಿಮೀಟ್ರ್ ಇರಬೇಕು. ಹ್ಞೂ ಐದು ಸೆಂಟಿಮೀಟ್ರ್ ಈ ರೀತಿ ಆತ್ರಿ. ಇನ್ನೇನು ಮಾಡಿರಿ, ನಮಗೇನು ಮಾಡ್ಬೇಕೀಗ ನೋಡ್ರಿ, ಈಗೇನು ಮಾಡಿರಿ, ತ್ರಿಜ್ಯವನ್ನು ತಗೋರಿ. ತ್ರಿಜ್ಯವನ್ನು ತಗೊಂಡ ಇದ್ರೊಳಗೆ ಐದು ಸೆಂಟಿಮೀಟ್ರನ್ನು ಸೆಟ್ ಮಾಡಿರಿ. ಐದು ಸೆಂಟಿಮೀಟ್ರ್ ಸೆಟ್ ಮಾಡಿರಿ. ಸೆಟ್ ಮಾಡಿದಾದ ಬಳಿಕ ಏನು ಮಾಡ್ಕೊರಿ, ಒಂದು ಕಟ್ ಹಾಕೋರಿ. ಹ್ಞೂ ಐದು ಸೆಂಟಿಮೀಟ್ರ್ ಆದ ಬಳಿಕ ಒಂದು ಕಟ್ ಹಾಕೋರಿ. ಇಲ್ಲಿ ಇಲ್ಲಿಂದ ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊರಿ. ಸರ ಇದನ್ಯಾಕೆ ಮಾಡಾಕತ್ತೀರಿ ಅಂತ ಅನ್ಬೋದು, ಸ್ವಲ್ಪ ನೋಡಿರಿ. ಇಲ್ಲಿಂದ ಒಂದು ಏನು ಮಾಡಿರಿ, ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊರಿ. ಹ್ಞೂ ಮಾರ್ಕ್ ಮಾಡ್ಕೊಂಡಾದ ಬಳಿಕ ಇದಕ್ಕೆ ಏನಂತ ಹೆಸರು ಕೊಡ್ನು, ಎಕ್ಸ್ ಅಂತ ಹೆಸರು ಕೊಡ್ರಿ. ಹ್ಞೂ ಇನ್ನೇನು ಮಾಡಿರಿ, ಇಲ್ಲಿ ಕರೆಕ್ಟ್ ಎಕ್ಸ್ ಎಕ್ಸ್ ಬಿಂದುವಿನ ಮೇಲೆ ತ್ರಿಜ್ಯವನ್ನು ಅಳಗಾಡಿಸ್ಬಾರ್ದ್ರೆ ಸೇಮ್ ಆ್ಯಸ್ it is ಅಟ್ಟೆ ಹಾಗೆ ಇಡ್ಬೇಕು. ಹ್ಞೂ ಇನ್ನೇನು ಮಾಡಿರಿ, ಕರೆಕ್ಟ ಇನ್ನು ಇಲ್ಲಿಂದ ಏನು ಮಾಡಿರಿ, ಎಕ್ಸ್ ಬಿಂದುವಿನ ಮೇಲೆ ತ್ರಿಜ್ಯದ ಮುಳ್ಳು ಇಡ್ರಿ. ಇಲ್ಲಿಂದ ಒಂದು ಈ ರೀತಿಯಾಗಿ ಡ್ರಾ ಆಕತಿ. ಹ್ಞೂ ಈ ರೀತಿಯಾಗಿ ಅದು ತಯಾರತ್ತೆ. ಇನ್ನು ಏನು ಮಾಡಿರಿ, ಇನ್ನು ತ್ರಿಜ್ಯವನ್ನು ತೊಗೊಂಡು ನಮಗೇನು ಅಷ್ಟು ಉಪಯೋಗ ಇಲ್ಲ. ಈ ಕರೆಕ್ಟ್ ಎಕ್ಸ್ ಬಿಂದುವಿನ ಮೇಲೇನ ಒಂದು ಇಟ್ಟ ಒಂದು ಎರಡು ಒಂದು ಸಣ್ಣದು, ಭಾಳ ದೊಡ್ಡದು ಅಲ್ಲ, ಒಂದು ಭಾಳ ಸಣ್ಣದು ಅಲ್ಲ, ಈ ರೀತಿಯಾಗಿರುವಂಥ ಒಂದು ವೃತ್ತವನ್ನು ತಗೋರಿ. ಹ್ಞೂ ವೃತ್ತವನ್ನು ತೆಗೆದಾದ ಬಳಿಕ ಏನು ಮಾಡಿರಿ, ಈಗ ಇಲ್ಲಿಂದ ಈ ವೃತ್ತದ ಪರಿಧಿಯಿಂದ ನಾವು ಒಂದು ಸರ ಒಂದು ರೇಖಾಖಂಡವನ್ನು ಎಳೆದು ಬಿಡ್ರಿ. ಇಲ್ಲಿಂದ ಸರಿ, ಇಲ್ಲಿಂದ ರೀ, ಇಲ್ಲಿಂದ ಇಲ್ಲಿಗೆ ರೇಖಾಖಂಡವನ್ನು ಎಳೀರಿ.
ಈ ರೀತಿ ಆಕತಿ. ಈ ರೀತಿಯಾಗಿ ನೀವು ಒಂದು ವ್ಯಕ್ತಿಯನ್ನು ರಚನೆ ಮಾಡಬಹುದು. ಏನು ಮಾಡಿರಿ, ಇದನ್ನು ಐದು ಸೆಂಟಿಮೀಟ್ರ್ ತೊಗೋಬೋದು ನೀವು. ಇಲ್ಲಿ ಏನು ತ್ರಿಜ ವೃತ್ತ ತಯಾರು ಮಾಡೋಕೆ ಏನು ತ್ರಿಜ್ಯವನ್ನು ತೊಗೊಂಡ್ರಲ್ಲ ಅದನ್ನೂ ಐದು ಸೆಂಟಿಮೀಟ್ರ್ ತೊಗೋರಿ. ಇಲ್ಲಿ ಐದು ಸೆಂಟಿಮೀಟ್ರ್ ಇರುವಂಗೆ ಮಾಡ್ಕೋರಿ. ಹ್ಞೂ ಮೊದಲು ಏನು ಮಾಡ್ಕೋರಿ, ಐದು ಸೆಂಟಿಮೀಟ್ರ್ ಇಲ್ಲಿ ಕರೆಕ್ಟ್ ಇದನ್ನ ತಯಾರಾಕತಿ. ಇಲ್ಲಿಟ್ಟ ಒಂದು ಐದು ಸೆಂಟಿಮೀಟ್ರ್ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡ್ಕೊಂಡಾದ ಬಳಿಕ ಇಲ್ಲಿಂದ ಇಲ್ಲಿ ಐದು ಸೆಂಟಿಮೀಟ್ರ್ ಇರ್ಬೇಕು. ಈ ರೀತಿಯಾಗಿ ಒಂದು ವೃತ್ತವನ್ನು ತೆಗೀರಿ, ಬರ್ತೈತಿ. ಹ್ಞೂ ಇನ್ನು ಮುಂದೆ ಏನು ರೀ, ಅಲೆ ಆಕಾರದ ಅಲೆ ಅಂತ ಕೊಟ್ಟಾರ. ಹ್ಞೂ ಏನು ರೀ ನೋಡೋಣ, ಅಲೆ ಆಕಾರದ ಅಲೆ, ಅಲೆ ಆಕಾರದ ಅಲೆ. ಹ್ಞೂ ಅಲೆ ಆಕಾರದ ಅಲೆಯನ್ನು ರಚನೆ ಮಾಡೋಣ. ಅಲೆ ಆಕಾರದ ಅಲೆಯನ್ನು ರಚನೆ ಮಾಡೋಕೆ ನೀವೇನು ಮಾಡ್ಬೇಕ್ರಿ, ಮೊದಲ ಒಂದು ಲೈನನ್ನು ಎಳ್ಕೊಬೇಕಾಕತಿ. ಹ್ಞೂ ಮೊದಲು ಒಂದು ಇಷ್ಟು ಲೈನ್ ಅಂತ ಎಳ್ಕೊರಿ. ಹ್ಞೂ ಎಳ್ಕೊಂಡಾದ ಬಳಿಕ ಅದಕ್ಕೆ ಏನು ಹೆಸರು ಅಂತ ಕೊಡೋನು, ಇದಕ್ಕೆ ಎ ಅಂತ ಅನ್ಕೊನು ರೀ, ಇದಕ್ಕೆ ಬಿ ಅಂತ ತಿಳ್ಕೊನು. ಇದು ಎಕ್ಸಾಂಪಲ ಒಂದು ಹತ್ತು ಸೆಂಟಿಮೀಟ್ರ್ ಐತಂತ ತಿಳ್ಕೊನು ರೀ. ಹ್ಞೂ ಹತ್ತು ಸೆಂಟಿಮೀಟ್ರ್ ಐತಂದ್ರೆ ಇದು ಕರೆಕ್ಟ್ ಇದ್ರ ಅರ್ಧ ಏನಾಕೈತಿ ರೀ, ಇದು ಐದು ಸೆಂಟಿಮೀಟ್ರ್ ಆಕೈತಿ. ಸರಿ, ಇದು ಐದು ಸೆಂಟಿಮೀಟ್ರ್ ಆಕೈತಿ. ಹಂಗಾರೆ ಇದು ಐದು ಸೆಂಟಿಮೀಟ್ರ್ ಆಕೈತಿ. ಇನ್ನು ಏನು ಮಾಡೋದ, ಈ ಐದು ಸೆಂಟಿಮೀಟ್ರ್ ಒಳಗೆ ಮತ್ತೆ ಅರ್ಧ ಮಾಡೋದು ರೀ. ಯಾಕೆ ಮಾಡ್ಬೇಕಂತ ಹೇಳ್ತೇನೆ ರೀ ನಾ. ಇದು ಟೂ ಪಾಯಿಂಟ್ ಫೈವ್ ಆಕೈತಿ ರೀ, ಇದು ಟೂ ಪಾಯಿಂಟ್ ಫೈವ್ ಆಕೈತಿ. ಈ ಕಡೆ ಸೇಮ ರೀ, ಈ ಕಡೆ ಅರ್ಧದ್ರೊಳಗೆ ಮತ್ತೆ ಅರ್ಧ ಮಾಡಿರಿ, ಇದು ಟೂ ಪಾಯಿಂಟ್ ಫೈವ್ ಆಕೈತಿ, ಇಲ್ಲಿ ಟೂ ಪಾಯಿಂಟ್ ಫೈವ್ ಆಕೈತಿ. ಹ್ಞೂ ನಮಗೆ ಇಲ್ಲಿ ಏನು ಬೇಕಾಗಿತ್ತು ರೀ, ಈ ವೃತ್ತ ಈ ರೀತಿಯಾಗಿ ಬರಬೇಕು ಇಲ್ಲಿ ನಮಗೆ. ಹ್ಞೂ ಈ ರೀತಿಯಾಗಿ ಬರಬೇಕು. ಹಂಗಂದ್ರೆ ಏನು ಮಾಡಿರಿ, ನಾವು ಕರೆಕ್ಟ ಇದ್ರ ಐದು ಐತ್ರಿ, ಐದು ಸೆಂಟಿಮೀಟ್ರ್ ಅಂತ ಮಾರ್ಕ್ ಮಾಡಿರ್ಲೆ ಟೂ ಪಾಯಿಂಟ್ ಫೈವ್ ರೀ. ಇಲ್ಲಿ ಝೀರೋ ಬರ್ತೈತಿ, ಝೀರೋದೇನು ಟೂ ಪಾಯಿಂಟ್ ಫೈವ್. ಅಥವಾ ಇದಕ್ಕೆ ಏನು ಅನ್ನೋ ರೀ, ಎಕ್ಸ್ ಅನ್ನೋನು, ಇದಕ್ಕೆ ವಾಯ್ ಅನ್ನೋನು, ಇದಕ್ಕೆ ಝೆಡ್ ಅನ್ನೋನು. ಹ್ಞೂ ಎಕ್ಸ್ ಬಿಂದು ಐತ್ರಲ್ಲ, ಎಕ್ಸ್ ಬಿಂದುವಿನಿಂದ ಒಂದು ಸಮಾಂತರದೊಳಗೆ ಇಲ್ಲಿ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಹಾಂ ಸರ್, ಇದು ಎಷ್ಟು ಸೆಂಟಿಮೀಟ್ರ್ ಇರ್ಬೇಕಂದ್ರೆ ರೀ, ಇದೊಂದು ಮಿನಿಮಮ್ ಒಂದು ಐದು ಸೆಂಟಿಮೀಟ್ರ್ ತೊಗೋರಿ. ಹ್ಞೂ ಇಲ್ಲಿಂದ ಇಲ್ಲಿಗೆ ಏನೈತಿರಲ್ಲ ಇದು ಈ ಬಿಂದು ಐದು ಸೆಂಟಿಮೀಟ್ರ್ ಇರಬೇಕು. ಇಲ್ಲಾಗಿ ಥರ ನೀವು ಒಂದು ಎರಡು ಸೆಂಟಿಮೀಟ್ರ್ ತೊಗೊಂಡ್ರೆ ನಡಿತೈತಿ. ಇನ್ನು ಏನು ಮಾಡಿರಿ, ಈ ಬಿಂದುವಿನ ಮೇಲೆ ಈ ಬಿಂದುವಿನ ಮೇಲೆ ತ್ರಿಜ್ಯವನ್ನು ತ್ರಿಜ್ಯದ ಮುಳ್ಳನ್ನು ಇಡ್ರಿ. ಇನ್ನು ಏನು ಮಾಡೋದ್ರಿ, ಈ ತ್ರಿಜ್ಯದ ಸೀಸನ ಎ ಬಿಂದುವಿನ ಮೇಲೆ ಇಡೋದ, ಇಲ್ಲಿಂದ ಒಂದು ರಚ ವೃತ್ತವನ್ನು ರಚನೆ ಮಾಡೋದು. ಈ ರೀತಿ ಆಯಿತು, ಈ ರೀತಿ ಆತ್ರಿ. ಇನ್ನು ನೆಕ್ಸ್ಟ್ ಏನು ಮಾಡಿರಿ, ಈ ಝೆಡ್ ಬಿಂದು ಐತಲ್ಲ, ಈ ಝೆಡ್ ಬಿಂದುವಿನಿಂದ ಐದು ಸೆಂಟಿಮೀಟ್ರ ಮಾರ್ಕ್ ಮಾಡ್ಕೋರಿ, ಐದು ಸೆಂಟಿಮೀಟ್ರ್ ಮಾರ್ಕ್ ಮಾಡ್ಕೋರಿ. ಆಮೇಲೆ ತ್ರಿಜ್ಯದ ತುದಿಯನ್ನು ಇದ್ರ ಮೇಲೆ ಇಡ್ರಿ. ಇದ್ರ ಮೇಲೆ ಇಟ್ಟ ಅದಾದ ಬಳಿಕ ಇಲ್ಲಿಂದ ಏನು ಮಾಡಿರಿ, ಇದನ್ನು ಮಾರ್ಕ್ ಎಳೀರಿ. ಹ್ಞೂ ಇಲ್ಲಿಂದ ಅಂದ್ರೆ ನೋಡ್ರಿ, ಇಲ್ಲಿಂದ ಈ ರೀತಿಯಾಗಿ ನಿಮ್ದು ರಚನೆ ಆಕೈತಿ. ಇಲ್ಲಿ ಅಲೆ ಆಕಾರದ ಅಲೆ ಆಯಿತು. ಸರ ಇದು ಒಂದು ಸ್ವಲ್ಪ ಹಿಂದೆ ಮುಂದೆ ಆತಿರ್ಲಕ್ರಿ ಅಂದ್ರೆ ರೀ ನೀವೇನು ಮಾಡಿರಿ, ಇಲ್ಲಿ ಕರೆಕ್ಟ್ ಐದು ಸೆಂಟಿಮೀಟ್ರ್ ತೊಗೊಂಡ್ರೆ ತಿಳ್ಕೊರಿ, ನಿಮಗೆ ಹೆಂಗೆ ಮಾಡೋದು ಅಂತ ತೋರ್ಸೀನಿ. ಅಂದ್ರೆ ಇಲ್ಲಿನೂ ಐದು ಸೆಂಟಿಮೀಟ್ರ್ ತೊಗೋರಿ. ಹ್ಞೂ ಇಲ್ಲಿ ಎಷ್ಟು ತೊಗೊಂಡಿರ್ತಿರಲ್ಲ ಇಲ್ಲಿ ಅಷ್ಟು ತೊಗೊಂಡ್ರಿ ಅಂದ್ರೆ ನಿಮ್ಮದು ಕರೆಕ್ಟ ಅಲೆ ಆಕ ಅಲೆ ಒಂದು ರಚನೆ ಆಕೈತಿ. ಇನ್ನು ನೆಕ್ಸ್ಟ್ ನೋಡ್ರಿ ಏನು ಮಾಡ್ಬೇಕಂದಾರ ಅವ್ರ ಮೂರನೇದು ನೋಡ್ರಿ ಏನಂದಾರ್ರಿ, ಕಣ್ಣುಗಳ ಚಿತ್ರವನ್ನು ಮರು ರಚಿಸಿ ಅಂದಾರೆ. ಕಣ್ಣಿನ ಚಿತ್ರ ಹೆಂಗೆ ಮಾಡೋದ ಅಂತ ನೋಡ್ರಿ. ಹ್ಞೂ ಕಣ್ಣಿನ ಚಿತ್ರವನ್ನು ರಚನೆ ಮಾಡ್ಬೇಕಾಗೈತಿ. ಮೊದಲು ಏನು ಮಾಡ್ಕೋಬೇಕ್ರಿ ನಾವು, ಒಂದು ಲೈನ್ ಒಂದು ಲೈನನ್ನು ಎಳ್ಕೊರಿ. ಇದನ್ನು ಏನು ಮಾಡತ್ತೀವಿ ನಾವು ರೀ, ಕಣ್ಣು ಮಾಡತ್ತೀವಿ. ಹ್ಞೂ ಕಣ್ಣು ರೀ. ಹ್ಞೂ ಇನ್ನೇನು ಮಾಡಬೇಕು, ಎಕ್ಸಾಂಪಲ ಇದು ಇದನ್ನೂ ಏನು ಮಾಡೋನು, ಹತ್ತು ಸೆಂಟಿಮೀಟ್ರ್ ಅಂತ ತೊಗೊಂಡ್ರಿ. ಇದರ ಅರ್ಧ ಎಲ್ಲಿ ಆಕೈತಿ ರೀ, ಇದಾಕೈತಿ. ಇದರ ಅರ್ಧ ಇದಾಕೈತಿ. ಇನ್ನು ಏನು ಮಾಡಬೇಕು, ಒಂದು ಕರೆಕ್ಟ್ ಐದು ಸೆಂಟಿಮೀಟ್ರ್ ಇರೋ ಹಂಗೆ ರೀ. ಇಲ್ಲಿಂದ ಇಲ್ಲಿ ಟೋಟಲ್ ಹತ್ತು ಹತ್ತು ಸೆಂಟಿಮೀಟ್ರ್ ಐತ್ರಿ. ಇನ್ನು ಇದು ಎಷ್ಟು ಆಕೈತಿ, ಐದು ಸೆಂಟಿಮೀಟ್ರ್ ಆಕೈತಿ. ಇದು ಐದು ಸೆಂಟಿಮೀಟ್ರ್ ಆಕೈತಿ ರೀ. ಇನ್ನು ಇದ್ರೊಳಗೆ ಅರ್ಧ ಮಾಡೋನು. ಹ್ಞೂ ಇದ್ರೊಳಗೆ ಅರ್ಧ ಅಂದ್ರೆ ಇದಾಕೈತಿ ರೀ. ಇದ್ರೊಳಗೆ ಅರ್ಧ ಅಂದ್ರೆ ಆಲ್ಮೋಸ್ಟ್ ಇದಾಕೈತಿ. ಹ್ಞೂ ಏನು ಮಾಡಿರಿ, ಇನ್ನು ಮ್ಯಾಲೂ ಐದು ಸೆಂಟಿಮೀಟ್ರ ಮತ್ತು ಇಲ್ಲಿ ಮ್ಯಾಲ ರೀ, ಇಲ್ಲಿ ಮ್ಯಾಲ ಐದು ಸೆಂಟಿಮೀಟ್ರ, ಕೆಳಗೆ ಐದು ಸೆಂಟಿಮೀಟ್ರ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊರಿ. ಹ್ಞೂ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊರಿ. ಹ್ಞೂ ಸೇಮ್ ಈಚೆ ಕಡೆ ಸೈಡು ಆ ರೀತಿಯೂ ಮಾಡ್ಕೊರಿ. ಸರ ಇದನ್ನ ಯಾಕೆ ಮಾಡಾಕತ್ತೀವಿ ಅಂದ್ರೆ ರೀ, ನಾವು ಇದ್ರೊಳಗೆ ಮನಿಯನ್ನು ತಯಾರು ಮಾಡುವಾಗ ಏನು ಮಾಡ್ಕೊಂಡಿರ್ಲ ಆ ರೀತಿ ಮಾಡ್ಕೊಳಕ್ಕೆ ಮಾಡ್ಕೊಳತ್ತೀವಿ. ಹ್ಞೂ ಇಲ್ಲಿ ಆತ್ರಿ, ಇಲ್ಲಿ ಮ್ಯಾಲೆ ಝೀರೋಕ್ಕೆ ಮಾಡೋದ, ಇಲ್ಲಿ ಕೆಳಗೆ ಹತ್ತಕ್ಕೆ ಮಾಡೋದ. ಹ್ಞೂ ಈ ರೀತಿ ಆತು. ಇನ್ನೇನು ಮಾಡಿರಿ, ತ್ರಿಜ್ಯವನ್ನು ತಗೋರಿ, ತ್ರಿಜ್ಯವನ್ನು ತಗೋರಿ. ಏನು ಮಾಡಿರಿ, ಈ ಬಿಂದು ಮಾರ್ಕ್ ಮಾಡಿರ್ತಿರ್ಲ ಆ ಬಿಂದು ಮೇಲೆ ಇಡ್ರಿ. ಆ ಬಿಂದುವಿನ ಮೇಲೆ ಇಟ್ಟ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಈ ಬಿಂದುವಿನ ಮೇಲೆ ಇಡೋದು. ಎಕ್ಸಾಂಪಲ್ ಇದಕ್ಕೆ ಏನು ಕೊಡ್ತಾನ, ಎ ಅಂತ ಕೊಡ್ತಾನು, ಇದಕ್ಕೆ ಬಿ ಅಂತ ಕೊಡ್ತಾನೆ. ಹಾಂ ಇಲ್ಲಿ ಸಿ ಡಿ ಇ ಎಫ್ ನಿಮಗೆ ಹೊರಗೆ ಏನು ನಾವು ಮಾರ್ಕ್ ಮಾಡ್ಕೊಂಡಿರ್ಲಿ ಅದಕ್ಕೆ ಸಿ ಬಿಂದುವಿನ ಮೇಲೆ ಇಟ್ಟು ಏನು ಮಾಡಿರಿ, ಒಂದು ಇದು ಮಾಡಿರಿ, ಒಂದು ಆರ್ಕನ್ನು ರಚನೆ ಮಾಡಿರಿ. ಈ ರೀತಿಯಾಗಿ ರಚನೆ ಐತ್ರಿ. ಇನ್ನು ಸೇಮ್ ಡಿ ಬಿಂದುವಿನ ಮೇಲೆ ಒಂದಿಟ್ಟ ರಚನೆ ಮಾಡೋದು. ಹ್ಞೂ ಡಿ ಬಿಂದುವಿನ ಮೇಲೆ ಒಂದಿಟ್ರಿ ರಚನೆ ಮಾಡಿರಿ. ಈ ರೀತಿ ಆಯಿತು. ಇನ್ನು ಸೇಮ್ ಹ್ಞೂ ಈ ಈ ಬಿಂದುವಿನ ಮೇಲೆ ಒಂದು ಸಲ ಇಡು, ಈ ಬಿಂದುವಿನ ಮೇಲೆ ಒಂದು ಸಲ ಇಡ್ರಿ, ಈ ಬಿಂದುವಿನ ಮೇಲೆ ಇಟ್ಟ ಒಂದು ಸಲ ರಚನೆ ಮಾಡೋದ್ರಿ. ಈ ಬಿಂದುವಿನ ಮೇಲೆ ಇಟ್ರಿ, ಈ ಬಿಂದುವಿನಿಂದ ಏನು ಮಾಡಿರಿ, ಈ ರೀತಿಯಾಗಿ ರಚನೆ ಮಾಡಿರಿ. ಹ್ಞೂ ಮತ್ತು ಸರಿ, ಮತ್ತೇನು ಮಾಡಿರಿ, ಎಫ್ ಬಿಂದುವಿನಿಂದ ಎಫ್ ಬಿಂದುವಿನ ಮೇಲೆ ಇಡ್ರಿ. ಎಫ್ ಬಿಂದುವಿನ ಮೇಲೆ ಇಟ್ಟಾದ ಬಳಿಕ ಏನು ಮಾಡೋದ, ಒಂದು ಸಲ ಇಲ್ಲಿಂದನೂ ರಚನೆ ಮಾಡೋದ. ನೋಡ್ರಿ, ಕಣ್ಣ ಕಣ್ಣ ತಯಾರಾದವು ಇವ. ಇನ್ನು ನಡುರಿ ನಾವು ಕಣ್ಣು ಗುಡ್ಡೆ ಮಾಡೋರು ಇದ್ದೀವಿ ಅಂದ್ರೆ ಏನು ಮಾಡಿರಿ, ಈ ಐದು ಸೆಂಟಿಮೀಟ್ರ್ ಮೇಲೆ ಐತ್ರಲ್ಲ ಅಲ್ಲಿ ಕರೆಕ್ಟ್ ಬಿಂದು ಇಡ್ರಿ. ಅದಾದ ಬಳಿಕ ತ್ರಿಜ್ಯವನ್ನು ಸಣ್ಣದು ಮಾಡ್ಕೋರಿ. ಸಣ್ಣದು ಮಾಡ್ಕೊಂಡು ಒಂದು ರೌಂಡನ್ನು ಎಳೀರಿ. ಹ್ಞೂ ಇನ್ನು ಮತ್ತೆ ಏನು ಮಾಡಿರಿ, ಈಚೆ ಕಡೆನೂ ಐದು ಸೆಂಟಿಮೀಟ್ರ್ ಮಾಡ್ಕೊಂಡಿವ್ರಿ ನಾವು, ಮತ್ತು ಅದರ ಮೇಲೆ ಒಂದು ರೌಂಡ್ ಎಳೀರಿ. ಹ್ಞೂ ಇದೊಂದು ರೌಂಡ್ ಆತು, ಎರಡು ಕಣ್ಣುಗಳು ಆದಂಗೆ ಅದು. ಇನ್ನು ಇದಿಷ್ಟ ರೀ, ನೀವು ಹ್ಞೂ ಇಷ್ಟು ತೆಗೆದ್ರಂದ್ರೆ ಆಯ್ತು. ಇನ್ನು ಮುಂದಿನ ರೀ ಪ್ರಶ್ನೆ ನೋಡ್ರಿ, ಎಲ್ಲ ನಾಲ್ಕು ಬಾಹುಗಳು ಸಮವಾಗಿರುವ ಅನ್ ಆದರೆ ಚೌಕವಲ್ಲದ ಆಕೃತಿಯ ಇರುವುದೇ? ಅಂತಹ ಆಕೃತಿ ಇದ್ದಲ್ಲಿ ನೀವು ಅದನ್ನು ರಚಿಸಬಲ್ಲಿರಾ ಅಂತಾರೆ. ನೋಡ್ರಿ, ಅಂತಹ ಆಕೃತಿ ಏನಿರ್ತೈತೆ ರೀ, ಇರುತ್ತದೆ ರೀ, ಆಕೃತಿ ಇರುತ್ತದೆ. ಸರಿ, ಯಾವುದ್ರಿ ಹಂಗಾರ ಅಂದ್ರೆ ರೀ, ಅದ ಯಾವುದ್ರಿ, ಚತುರ್ಭುಜ. ಚತುರ್ಭುಜ ಚತುರ್ ನೋಡ್ರಿ, ಅದ ಸಾರಿ ಹೆಂಗಿರ್ತೈತೆ ಅಂದ್ರೆ ನೋಡ್ರಿ, ಮೊದಲ ಒಂದು ಲೈನನ್ನು ಹೇಳ್ಕೊಂಬಿಡ್ನು. ಹ್ಞೂ ಈ ರೀತಿಯಾಗಿ ಒಂದು ಲೈನ್ ಹೇಳ್ಕೊರಿ ನೀವು. ನೀವು ಇದೇ ರೀತಿಯಾಗಿ ರಚನೆ ಮಾಡ್ಬೋದು. ಇದನ್ನು ಎ ಅನ್ಕೋನು, ಇದನ್ನು ಬಿ ಅನ್ಕೋನು. ಹ್ಞೂ ನಮಗೆ ತ್ರಿಭುಜ ಒಂದು ನಮಗೊಂದು ಈಗ ತ್ರಿಜ್ಯವನ್ನು ಬೇಕಾಕೈತಿ. ಸರಿ, ಕೋನ ಮಾಪಕ ಒಂದು ಬೇಕಾಕೈತಿ. ಕೋನ ಮಾಪಕ ತೊಗೊಂಡು ಏನು ಮಾಡಿರಿ, ಇಲ್ಲಿ ಏನು ಮಾಡಿರಿ, ಎ ಬಿಂದುವಿನ ಮೇಲೆ ಅಡ್ಜಸ್ಟ್ ಮಾಡಿರಿ. ಎ ಬಿಂದುವಿನ ಮೇಲೆ ಇಟ್ಟು ಏನು ಮಾಡ್ಬೇಕಂದ್ರೆ ರೀ, ಅರವತ್ತು ಡಿಗ್ರಿ ಬರುವಂಗೆ ಒಂದು ಸೆಟ್ ಮಾಡ್ಕೋಬೇಕು. ನೋಡ್ರಿ ಇಲ್ಲಿ ಅರವತ್ತು ಡಿಗ್ರಿ ಇಲ್ಲೈತಿ. ಹ್ಞೂ ಅರವತ್ತು ಡಿಗ್ರಿಯನ್ನು ನಾ ಇಲ್ಲಿ ರಚನೆ ಮಾಡ್ಕೋತನು. ಕರೆಕ್ಟ್ ನೋಡ್ರಿ, ಇಲ್ಲಿ ಅರವತ್ತು ಡಿಗ್ರಿ ಬರತೈತಿ. ಇನ್ನು ಸೇಮ ಬಿ ಬಿಂದುವಿನ ಮೇಲೆ ಇಟ್ಟು ಒಂದು ಅರವತ್ತು ಡಿಗ್ರಿಯನ್ನು ರಚನೆ ಮಾಡ್ಬೇಕು. ಹ್ಞೂ ಎಷ್ಟೈತ್ರಿ ಇದು, ಅರವತ್ತು ಡಿಗ್ರಿ ಇಲ್ಲಿ ಬತ್ತು. ಸೇಮ್ ಅಂದ್ರೆ ಅರವತ್ತು ಡಿಗ್ರಿ ಇಲ್ಲಿ ಬರ್ತೈತಿ. ಹ್ಞೂ ಇಲ್ಲಿ ಐತ್ರಿ ಅರವತ್ತು ಡಿಗ್ರಿ. ಈ ರೀತಿಯಾಗಿ ರಚನೆ ಮಾಡಿರಿ. ಇನ್ನೇನು ಮಾಡಿರಿ, ಇದಕ್ಕೊಂದು ಎರಡು ಸರಳ ರೇಖೆಯನ್ನು ಎಳೆದು ಬಿಡ್ರಿ. ಈ ಡಿಗ್ರಿದಿಂದ ಇಲ್ಲಿಗೆ. ಇನ್ನು ಈ ಡಿ ಈ ಬಾಹು ಈ ಬಿಂದುವಿನಿಂದ ಇಲ್ಲೊಂದು ರಚನೆ ಮಾಡಿರಿ. ಈಗ ಎಕ್ಸಾಂಪಲ ಏನು ಮಾಡ್ರಿ, ತ್ರಿಜ್ಯವನ್ನು ತಗೋನು, ಎ ಬಿಂದುವಿನ ಮೇಲೆ ಇಡೋನು. ಎ ಬಿಂದುವಿನಿಂದ ಬಿ ಬಿಂದು ಎಷ್ಟು ದೂರ ಐತಂತ ನೋಡ್ರಿ, ಎಷ್ಟು ದೂರ ಐತ್ರಿ. ಬಿ ಬಿಂದುವಿನ ಮೇಲೆ ಮಾರ್ಕ್ ಮಾಡ್ಕೊಂಡ್ರಿ. ಸೇಮ್ ಕಟ್ಟ ಇಲ್ಲಿ ಹೊಡೀರಿ, ಸೇಮ್ ಕಟ್ ಮಾಡ್ಕೊರಿ, ಒಂದು ಸೇಮ್ ಕಟ್ ಮಾಡ್ಕೋತೀರಿ. ಸೇಮ್ ಹಂಗೆ ಬಿ ಬಿಂದುವಿನ ಮೇಲೇನು ತ್ರಿಜ್ಯ ಇಟ್ಟ ಏನು ಮಾಡ್ರಿ, ಇಲ್ಲಿ ಕಟ್ ಹಾಕೋರಿ. ಕಟ್ ಹಾಕೊಂಡ್ರಿ. ಹಂಗಾದ್ರೆ ಇನ್ನೇನು ಮಾಡೋದು, ಇವು ಎರಡು ಕಟ್ ಮಾಡಿರ್ತಿರ್ಲ, ಇದಕ್ಕೂ ಒಂದು ಸರಳ ರೇಖೆಯನ್ನು ಎಳೆಯೋದು. ಹ್ಞೂ ಇದೇನಿರ್ತೈತಿ, ಕರೆಕ್ಟ್ ಚೌಕ್ ಚೌಕ ಇರ್ತೈತಿ. ಸರ್ ಇದನ್ನು ಎಷ್ಟು ಸೆಂಟಿಮೀಟ್ರ್ ತೊಗೊಂಡು ಅಂದ್ರೆ ರೀ, ಎಕ್ಸಾಂಪಲ್ ಒಂದು ಐದು ಸೆಂಟಿಮೀಟ್ರ್ ತೊಗೋರಿ, ಇನಫ್. ಹ್ಞೂ ಐದು ಸೆಂಟಿಮೀಟ್ರ್ ತೊಗೋರಿ. ಹ್ಞೂ ಇದು ಐದು ಸೆಂಟಿಮೀಟ್ರ್ ತೊಗೋರಿ. ಇಲ್ಲಿ ಎಷ್ಟು ಡಿಗ್ರಿ ಕೋನ ಉಂಟಾಗಬೇಕು, ಅರವತ್ತು ಡಿಗ್ರಿ ಕೋನ ಉಂಟಾಗಬೇಕು. ಇಲ್ಲಿ ಏನು ಮಾಡೋದ್ರಿ, ಅರವತ್ತು ಡಿಗ್ರಿ ಬರ್ಬೇಕು ರೀ, ಇದು ಅರವತ್ತು ಡಿಗ್ರಿ ಕೋನ ಉಂಟಾಗಬೇಕು. ಆಮೇಲೆ ಏನು ಮಾಡಿರಿ, ಕರೆಕ್ಟ್ ಇದನ್ನ ಅಳತಿ ಮಾಡ್ಕೋತ್ಕೊಂಡ್ರೆ ಬೇಡ್ರಿ, ತ್ರಿಜ್ಯ ತೊಗೋರಿ, ಎ ಬಿಂದುವಿನ ಮೇಲೆ ತ್ರಿಜ್ಯದ ಮುಳ್ಳು ಇಡ್ರಿ. ಆಮೇಲೆ ಸೆಟ್ ಮಾಡ್ಕೊರಿ ಅದನ್ನು, ತ್ರಿಜ್ಯವನ್ನು ಬಿ ಬಿಂದುಗೆ ಎಳೀರಿ. ಅದನ್ನು ಸೆಟ್ ಆದ ಬಳಿಕ ಇಲ್ಲಿ ಎ ಬಿಂದುವಿನ ಮೇಲೆ ಇಟ್ಟು ಇಲ್ಲೊಂದು ಕಟ್ ಹೊಡೀರಿ, ಬಿ ಬಿಂದುವಿನ ಮೇಲೆ ಇಟ್ಟು ಇಲ್ಲೊಂದು ಕಟ್ ಹೊಡೀರಿ. ಇದು ಈ ರೀತಿಯಾಗಿ ಇಲ್ಲಿಂದ ಇಲ್ಲಿ ನೀವು ರಚನೆ ಮಾಡ್ಬೋದು. ಇದಕ್ಕೆ ನಾವು ಏನು ಅಂತೀವಿ ರೀ, ವಜ್ರಾಕೃತಿನೂ ಅಂತೀವಿ. ಹ್ಞೂ ವಜ್ರಾಕೃತಿ, ವಜ್ರಾಕೃತಿ ಇದು ಎಲ್ಲಿ ಬರ್ತೈತಿ ಅಂದ್ರೆ ರೀ, ಇದಕ್ಕೆ ನಾವು ವಜ್ರಾಕೃತಿಗೆ ಏನಂತೀವಿ ರೀ, ಚತುರ್ಭುಜನೂ ಅಂತೀವಿ. ಏನಂತೀವಿ ರೀ, ಚತುರ್ಭುಜ, ಚತುರ್ಭುಜನೂ ಅಂತೀವಿ. ಇಲ್ಲಿ ಇಲ್ಲಿಯವರೆಗೆ ನೋಡ್ರಿ, ಇಷ್ಟು ಸಾಕ್ರಿ ಇಂದಿನ ಅವಧಿಯಲ್ಲಿ. ಇನ್ ಈ ಅವಧಿಯ ಎಲ್ಲ ಈ ಪಾಠದ ಎಲ್ಲ ಅಭ್ಯಾಸಗಳು ಮುಗಿದು ರೀ. ಮುಂದಿನ ಪಾಠದ ಸಮಿತಿಯ ಬಗ್ಗೆ ಎಲ್ಲ ವಿಡಿಯೋಗಳು ಆಲ್ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೀವ್ರಿ. ಎಲ್ಲ ಪ್ಲೇಲಿಸ್ಟ್ ಒಳಗೆ ಇರ್ತಾವೆ. ಪ್ಲೇಲಿಸ್ಟ್ ಒಳಗೆ ಇಲ್ಲಾಗಿದ್ದು ಅಂದ್ರೂ ನಾ ಕಮೆಂಟ್ ಬಾಕ್ಸ್ ಒಳಗೆ ಏನು ಹಾಕಿರ್ತೇನೆ ರೀ, ಆ ವಿಡಿಯೋದ I D ಎಲ್ಲಕ್ಕೆಲ್ಲ ಲಿಂಕ್ಗಳು ಇರ್ತಾವೆ. ಕಮೆಂಟ್ ಬಾಕ್ಸ್ ಒಳಗೆ ಹೋಗಿ ಚೆಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೇನು ಆಕ್ಕವು, ಹೊಸ ಹೊಸ ವಿಡಿಯೋಗಳು ದೊರಿತಾವೆ. ಹ್ಞೂ ಮತ್ತು ಸಬ್ಸ್ಕ್ರೈಬ್ ಮಾಡಿದೆ ಅಂದ್ರೆ ನಾವು ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೇನು ಬರ್ತೈತೆ ರೀ, ಮೆಸೇಜ್ ಬರ್ತೈತಿ, ನೀವು ಅದನ್ನು ನೋಡ್ಬೋದು. ಮತ್ತು ಎಲ್ಲ ಪಾಠದ ವಿಡಿಯೋಗಳು ಅದಾವು, ನೀವು ಹೋಗಿ ಒಂದು ಸಲ ಚೆಕ್ ಮಾಡ್ಬೋದು. ಧನ್ಯವಾದಗಳು.